ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಮ್ಮನ ವಿರುದ್ಧ ಸಾಕ್ಷಿ ಹೇಳಿದ ವೈಶ್ ಕಾವೇರಿ ಜೈಲಿಗೆ ಕಳಿಸಿದ್ದು ಲಕ್ಷ್ಮಿ ಅಲ್ಲ ವೈಷ್ಣು. ಈ ಕಡೆ ಮನೆಯಲ್ಲಿ ಬಿಗ್ ಚಾಲೆಂಜ್ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣು ತುಂಬ ಬೇಜಾರು ಮಾಡ್ಕೋತಾನೆ ಬೇಜಾರು ಮಾಡ್ಕೋತಾನೆ ಯಾಕಂದರೆ ಇಲ್ಲಿ ಲಕ್ಷ್ಮಿ ಅತ್ತೆನೇ ನನಗೆಲ್ಲ ಮಾಡಿದ್ದು, ಗಿರಿಜಾ ಕೋರ್ಟಿಗೆ ಬಂದು ಹೇಳಿದ ಮೇಲೆ ಗಿರಿಜಕ್ಕ ಎಲ್ಲ ಸತ್ಯ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದರಿಂದಾಗಿ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಏನು ಮಾಡಬೇಕು ಅಂತ ತೋಚೋದಿಲ್ಲ. ಅದೇ ವಿಚಾರಲ್ಲಿ ಹೊರಗಡೆ ಬಂದರೆ ಒಳಗಡೆ ಲಕ್ಷ್ಮಿ ಮತ್ತು ಸುಪ್ರೀತಾ ಇಬ್ಬರು ಕೂಡ ಸೇರಿಕೊಂಡು ಖಂಡಿತವಾಗ್ಲೂ ನಾವು ಮೊದಲು ಗಿರಿಜಕ್ಕನ ಹುಡುಕಬೇಕು, ಇಲ್ಲ ಅಂದರೆ ಸೌದಾಮಿನಿನೇ ಹುಡುಕ್ಬಿಡ್ತಾರೆ ಅಂತ ಮಾತನಾಡ್ಕೋತಿರ್ತಾರೆ. ಅದರ ನಡುವೆ ಹೊರಗಡೆ ವಿಧಿ ತುಂಬಾ ಗಲಾಟೆ ಮಾಡ್ತಿದ್ದಾಳೆ. ಅದಕ್ಕೆ ವೈಷ್ಣು ಸಮೇತ ಲಕ್ಷ್ಮಿ, ಸುಪ್ರೀತಾ, ಮನೆಯವರು ಎಲ್ಲರೂ ಕೂಡ ಬಂದು ಸೇರ್ಕೋತಾರೆ. ಇಲ್ಲಿ ವಿಧಿ ಅಂತೂ ನಂಗೆ ತುಂಬ ಅವಮಾನ ಆಗ್ತಿದೆ, ಇರಿಟೇಟ್ ಆಗ್ತಿದೆ. ನನ್ನ ಬೆಸ್ಟ್ ಫ್ರೆಂಡ್ಸೇ ನನಗೆ ಕಾಲ್ ಮಾಡ್ತಿದ್ದಾರೆ, ಬೇರೆಯವ್ರು ಕಾಲ್ ಮಾಡ್ತಿದ್ದಾರೆ. ಎಲ್ಲರೂ ಕಾಲ್ ಮಾಡಿ ನಿಮ್ಮಮ್ಮ ಜೈಲಿಗೆ ಹೋದರೆ ಅರೆಸ್ಟ್ ಆದ್ರೆ ಅಂತಲ್ಲ, ಹಾಗೆ ಹೀಗೆ ಅಂತ ತುಂಬ ಪ್ರಶ್ನೆ ಕೇಳ್ತಿದ್ದಾರೆ. ಎಷ್ಟು ಮುಜುಗರ ಆಗ್ತದೆ ಗೊತ್ತಾ? ಇದಕ್ಕೆಲ್ಲ ಕಾರಣ ಯಾರು? ಈ ಲಕ್ಷ್ಮಿ. ಲಕ್ಷ್ಮಿಯಿಂದನೇ ಇಷ್ಟೆಲ್ಲ ಆಗಿದ್ದು. ಕೀರ್ತಿ ಬಂದು ಅವಳು ಅಮ್ಮನ ಅರೆಸ್ಟ್ ಮಾಡಿಸಿದ್ಲು, ಆದರೆ ಅವಳ ಒಂದು ಕೇಸಲ್ಲಿ ಬೇಸ್ ಇರಲಿಲ್ಲ, ಖಂಡಿತವಾಗ್ಲೂ ಬೇಸ್ ಖಂಡಿತ ಸಿಗ್ತಾ ಇರಲಿಲ್ಲ. ಯಾಕಂದರೆ ಅವಳು ಯಾವುದೇ ರೀತಿ ಸಾಕ್ಷಿ ಕೊಡ್ತಾ ಇರಲಿಲ್ಲ. ಅದೇ ಕಾರಣಕ್ಕೆ ಕೇಸ್ ಖುಲಾಸೆ ಆಗ್ತಿತ್ತು, ಅಮ್ಮ ಹೊರಗಡೆ ಬರ್ತಿದ್ರು. ಆದರೆ ಎಲ್ಲದಕ್ಕೂ ಉಲ್ಟಾ ಮಾಡಿದ್ದು ಈ ಲಕ್ಷ್ಮಿ. ಈ ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದೆ ಎಲ್ಲವನ್ನ ಕೂಡ ಉಲ್ಟಾ ಮಾಡಿಬಿಟ್ಲು ಅಂತ ಇಲ್ಲಿ ಫುಲ್ ಕೂಗಾಡ್ತಿದ್ದಾಳೆ. ಈ ಕಡೆ ವೈಷ್ಣವ ಬೇಡ ವಿಧಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ರೆ, ನಾನು ನಿಜಾನೇ ಮಾತಾಡ್ತಿದ್ದೀನಿ, ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಈ ಮನೇಲಿ ನೆಮ್ಮದಿ ಇಲ್ಲ, ಇದಕ್ಕೆಲ್ಲ ಕಾರಣ ಇವಳೇನೆ. ಇವಳು ಸತ್ತಾಗ ಒಂದೆರಡು ಹನಿ ಕಣ್ಣೀರಾರು ಬಂದಿತ್ತು, ಆದರೆ ಇವಾಗ ಇವಳು ಯಾಕಾದರೂ ಬಂದಳು ಅಂತ ಅನ್ನಿಸ್ತದೆ, ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ವಿಧಿ ಕೂಗಾಡ್ತಿದ್ದಾಳೆ. ಇದರಿಂದ ಕೋಪ ಮಾಡ್ಕೊಂಡಂಥ ವೈಷ್ಣವ ಕಪಾಳಕ್ಕೆ ಬಾರಿಸೋಕೆ ಮುಂದಾದರೆ ಲಕ್ಷ್ಮಿ ತಡೀತಾಳೆ. ತದನಂತರ ಈ ಕಡೆ ವಿಧಿ ಫುಲ್ ರೆಬೆಲ್ ಆಗಿಬಿಡ್ತಾಳೆ. ಹೌದು, ನಾನು ತಪ್ಪು ಮಾಡಿಬಿಟ್ಟೆ, ಇದಕ್ಕೆಲ್ಲ ಕಾರಣ ಲಕ್ಷ್ಮಿ ಅಲ್ಲ, ಈ ಅಣ್ಣ, ಈ ಅಣ್ಣನಿಂದನೇ ಇಷ್ಟೆಲ್ಲ ಆಗ್ತಿರೋದು. ಎಲ್ಲ ಮನೇಲೂ ಕೊನೆ ಮಗಳು ಅಂದರೆ ಪ್ಯಾಂಪರ್ ಆಗಿರ್ತಾಳೆ, ಆದರೆ ಈ ಮನೇಲಿ ನನ್ನ ಕಂಡ್ರೆ ಯಾರಿಗೂ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ಈ ಮನೇಲಿ ಈ ಅಣ್ಣನಿಗೆ ಎಲ್ಲ ಪ್ರಿಫರೆನ್ಸ್, ಎಲ್ಲ ಪ್ರಾಮಿನೆನ್ಸ್, ಅವನಿಗೆ ಇಂಪಾರ್ಟೆನ್ಸ್, ನನ್ನ ಲೆಕ್ಕಕ್ಕೆ ಇಲ್ಲ. ನಿಜ ಹೇಳಬೇಕು ಅಂದರೆ ನಾನೊಬ್ಬಳು ಮಗಳಿದ್ದೀನಿ ಅನ್ನೋದನ್ನು ಎಷ್ಟು ಬಾರಿ ಅಮ್ಮಂಗೆ ನಾನೇ ನೆನಪಿಸ್ಬೇಕಾಗಿತ್ತು, ಅಷ್ಟು ಇವನಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಆದರೆ ಏನಾಗ್ತದೆ, ಇವನಿಗೆ ಒಂದು ಶಾಪ ಇದೆ, ಅದರಿಂದ ಇವನ ಜೊತೆ ಇರೋ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆ ಶಾಪ ತಾಕತ್ತೆ, ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಅದು ನಾನಾಗಲಿ ಕೀರ್ತಿ ಆಗಲಿ ಅಮ್ಮ ಆಗಲಿ ಅಂತ ಕೂಡ ಕೂಗಾಡ್ಬಿಡ್ತಾಳೆ. ಇದರಿಂದ ವೈಷ್ಣವ್ಗೆ ತುಂಬ ಬೇಜಾರಾಗುತ್ತೆ. ಬೇಜಾರು ಮಾಡಿಕೊಂಡು ಒಬ್ಬಂಟಿಯಾಗಿ ಹೋಗಿ ರೂಮಲ್ಲಿ ಲಾಕ್ ಹಾಕ್ಕೊಂಡ್ರೆ ಮನೆಯವರು ಎಲ್ಲರೂ ಕೂಡ ಹೋಗ್ತಾರೆ. ಎಲ್ಲರೂ ಕೂಡ ಓಪನ್ ಮಾಡಿ ಅಂತ ಹೇಳ್ತಿದ್ರೆ ಅವ್ರಿಗೆ ಸಮಾಧಾನ ಆದ ನಂತರ ಅವರೆಲ್ಲ ಓಪನ್ ಮಾಡ್ತಾರೆ. ಅವರೆಲ್ಲೂ ನಾನು ಅಲ್ಲಿವರೆಗೂ ಅವ್ರ ಜೊತೆ ಇರ್ತೀನಿ, ಅವ್ರ ಜೊತೆ ಮಾತನಾಡ್ತೀನಿ, ನೀವ್ಯಾಕೆ ನಿದ್ರೆಗೆಡಬೇಕು, ನೀವು ಹೋಗಿ ಅಂದಾಗ ಅಂಕಿತ್ ಕೂಡ ಹೌದು ಅದಕ್ಕೆ ಹೇಳ್ತಿರೋ ಮತ್ತು ಸರಿಯಾಗಿ ಆಯ್ತಾ, ಅಣ್ಣನೇ ಸಮಾಧಾನ ಆದಮೇಲೆ ಅವನೇ ಯಾವಾಗಲೂ ನಮ್ಮ ಜೊತೆ ಬಂದು ಮಾತಾಡ್ತಾನೆ, ನಾವು ಹೋಗೋಣ ಅಂತ ಹೋಗ್ತಾರೆ. ಆದರೆ ಲಕ್ಷ್ಮಿ ಮಾತ್ರ ಹೋಗೋದಿಲ್ಲ. ವೈಷ್ಣು ಹೋಗಿ ಅಂತ ಹೇಳಿದ್ರು ಹೋಗ್ತಿಲ್ಲ. ಈ ಕಡೆ ಕಣ್ಗಳಲ್ಲೇ ಈ ಕಡೆ ತನ್ನ ಸಮಾಧಾನದ ಮಾತುಗಳನ್ನು ಇಲ್ಲಿ ವೈಷ್ಣವ್ಗೆ ಹೇಳ್ತಿದ್ದಾಳೆ ಲಕ್ಷ್ಮಿ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಮನೆ ಲಕ್ಷ್ಮಿ ಇಲ್ಲ. ಸುಪ್ರೀತಾ ಜೊತೆ ಗಿರಿಜನ ಹುಡ್ಕೊಂಡು ಹೊರಟಿದ್ದಾಳೆ. ಈ ಕಡೆ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ರಾಣಿ ಬೊಂಬೆ ನಂದಲ್ಲ ಅಂತ ಹೇಳಿದ್ದು, ಅತ್ತೆನೇ ಎಲ್ಲ ಪ್ಲ್ಯಾನ್ ಮಾಡಿದ್ದು, ಕೀರ್ತಿ ಏನೂ ಕೂಡ ಮಾಡಿಲ್ಲ, ಅತ್ತೆ ಸಾಯಿಸೋಕೆ ಟ್ರೈ ಮಾಡಿದ್ದು ನಿಜ ಅಂತ ಹೇಳಿದ್ದು. ಯಾವುದನ್ನು ಕೂಡ ಇಲ್ಲಿ ವೈಷ್ಣವ್ಗೆ ನಂಬೋಕ್ಕಾಗ್ತಿಲ್ಲ. ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾವುದೇ ಮಗುಂಗೂ ಕೂಡ ನಿಮ್ಮಮ್ಮನೇ ಕೊಲೆಗಾತಿ ಅಂತ ಬಂದು ಹೇಳಿದ್ರೆ ಏನು ಮಾಡ್ಬೋದು, ಏನು ಆಗ್ಬೋದು ನನ್ನ ಪರಿಸ್ಥಿತಿ ಅಂತ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಕೀರ್ತಿ ಬರ್ತಾಳೆ. ಲಚ್ಚಿಯಲ್ಲಿ ನಾನು ಲಚ್ಚಿ ಜೊತೆ ಮಾತಾಡಬೇಕು ಅಂದಾಗ ಲಚ್ಚಿ ನಮ್ಮ ಮಹಾಲಕ್ಷ್ಮಿಯವ್ರ ಬಗ್ಗೆ ಕೇಳ್ತಿದ್ಯಾ ಕೀರ್ತಿ ಅಂದಾಗ ಹೌದೌದು, ಎಲ್ಲಿ ಅವಳು, ನಾನು ಅವಳ ಜೊತೆ ಮಾತಾಡಬೇಕು ಅಂದಾಗ ಅವಳು ಮನೇಲಿಲ್ಲ, ಅವರು ಮನೇಲಿಲ್ಲ ಅಂತ ಹೇಳ್ತಾರೆ ವೈಷ್ಣವ್. ಮನೇಲಿಲ್ವಾ? ಅಯ್ಯೋ ನನಗೆ ಎಷ್ಟು ಕಷ್ಟಪಟ್ಟು ಬಂದೆ, ನನ್ನ ಅವ್ರ ಜೊತೆ ಮಾತಾಡೋಕ್ಕೆ ಬಿಡ್ತಿಲ್ಲ ಗೊತ್ತಾ, ಎಷ್ಟು ಕಷ್ಟಪಟ್ಟು ಹುಡ್ಕೊಂಡು ಯಾರಿಗೂ ಕಾಣ್ದಾಗೆ ಬಚ್ಚಿಟ್ಕೊಂಡು ಬಂದೆ ಗೊತ್ತಾ, ಎಸ್ಕೇಪ್ ಆಗಿ ಯಾರ ಕಣ್ಗೂ ಬೀಳಲೇ ಇಲ್ಲ, ಈ ಲಚ್ಚು ಜೊತೆ ಮಾತಾಡೋಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು, ನಿನ್ನನ್ನು ಯಾರೂ ಕೂಡ ನೋಡೋಕೆ ಬಿಡ್ತಿಲ್ವಾ, ಯಾಕೆ ಏನು ಅಂತ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಾರೆ. ಈ ಕಡೆ ಕೀರ್ತಿ ಅಂತೂ ಹೌದು ನನ್ನ ಯಾರು ಕೂಡ ನೋಡೋಕೆ ಬಿಡ್ತಿಲ್ಲ ಗೊತ್ತಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವಿಧಿ ಕೂಡ ಬರ್ತಾಳೆ. ಏನಿದು ಕೀರ್ತಿ, ಯಾಕೆ ಈ ರೀತಿ ಯಾಕೆ ಈ ರೀತಿ ತುಂಬ ಬದಲಾಗಿದೆಯಾ ನೀನು, ಮೊದಲು ನಾನು ಹೀಗಿರಲಿಲ್ಲ, ನೀನು ತುಂಬ ಬದಲಾಗಿದೆಯಾ ಗೊತ್ತಾ ಅಂತ ಹೇಳ್ತಿದ್ರೆ ಹೌದು ನಾನು ತುಂಬ ಬದಲಾಗಿದ್ದೀನಿ ಅಂದಾಗ ಇದೇ ಹೇಳೋದು, ನಿನಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ ಅನ್ನೋ ರೀತಿ ನಡ್ಕೋತೀಯಲ್ಲ ಅಂತ ವಿಧಿ ಹೇಳಿದ್ರೆ ನೀನು ಗೊತ್ತು ನನಗೆ ಯಾರು ಅಂತ, ವಿಧಿ ನೀನು ಅಂತ ಕೀರ್ತಿ ಹೇಳ್ತಾಳೆ. ಅದಕ್ಕೆ ಈ ಕಡೆ ವಿಧಿ ಇದನ್ನೆಲ್ಲ ಹೇಳ್ತಿರೋದು, ನೀನು ಮೊದಲು ಹೇಗಿದೆ, ಎಷ್ಟು ಬೋಲ್ಡ್ ಆಗಿದೆ, ನಾನು ನಿನ್ನನ್ನು ಎಷ್ಟು ಇಷ್ಟಪಡ್ತಿದ್ದೆ, ನಿನ್ನ ಅತ್ತಿಗೆ ಅಂತ ಎಲ್ಲಿ ಕೂರಿಸಿದ್ದೆ, ಆದರೆ ಇವಾಗ ನೋಡು ನನ್ನ ಅಮ್ಮನ್ನೇ ನೀನು ಜೈಲಿಗೆ ಕಳಿಸ್ಬಿಟ್ಟೆ, ಅಮ್ಮ ನಿಂಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಆದರೆ ಅವ್ರನ್ನೇ ಅರೆಸ್ಟ್ ಮಾಡಿಸಿದ್ಯಾ ನೀನು, ಯಾಕೆ ರೀತಿ ಎಲ್ಲ ಮಾಡ್ತಿದ್ಯಾ, ನೀನು ತುಂಬ ಬದಲಾಗಿದ್ಯಾ ಅಂತ ಹೇಳ್ತಾ ಇದ್ದಂತೆ ಕಾರುಣ್ಯ ಅವ್ರು ಬರ್ತಾರೆ. ಹೌದು ನನ್ನ ಮಗಳು ಯಾವುದೇ ರೀತಿ ಕೂಡ ಬದಲಾಗಿಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ, ಇಲ್ಲ ನಾನು ಬರೋದಿಲ್ಲ, ನಾನು ಲಚ್ಚಿನ ನೋಡಬೇಕು ಮಾತಾಡಬೇಕು ಅಂತಿದ್ರೆ ಈ ಕಡೆ ಎಳ್ಕೊಂಡು ಹೋಗ್ತಿದ್ರೆ ಯಾಕಂಟಿ ಮಹಾಲಕ್ಷ್ಮಿ ಅವ್ರ ಜೊತೆ ಅವಳನ್ನ ಮಾತಾಡೋಕೆ ಬಿಡ್ತಿಲ್ಲ ಅಂತ ಹೇಳಿದಾಗ ಹಾಗೇನಿಲ್ಲಪ್ಪ, ಮನೇಲಿ ಏನೇನೋ ನಡೀತದೆ ಅಲ್ವಾ, ಕಾನೂನು ಅದು ಇದು ನಡೀತದೆ, ಎಲ್ಲ ಕೂಡ ಸರಿ ಹೋಗಲಿ ಅಂತಷ್ಟೆ, ಅದು ಹೊರತಾಗಿ ಬೇರೆ ಏನೂ ಆಲೋಚನೆ ಇಲ್ಲಪ್ಪ ಅಂತ ಹೇಳ್ತಾರೆ ಕಾರುಣ್ಯ ಅವರು. ಈ ಕಡೆ ವೈಷ್ಣುಗೆ ಆದರೂ ಕೂಡ ಕೀರ್ತಿನ ಯಾಕೆ ಈ ರೀತಿ ಕೀರ್ತಿಯಾಗಿ ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ, ತುಂಬಾ ಕನ್ಫ್ಯೂಷನ್ ಆಗಿಬಿಡುತ್ತೆ. ಕಾರುಣ್ಯವರು ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ತದನಂತರ ಈ ಕಡೆ ಕಾವೇರಿಯವರಂತೂ ನನ್ನ ಮಗ ಬಂದಿರ್ತಾನೆ, ಆದರೆ ಇವರೇ ತೋರಿಸಿರೋದಿಲ್ಲ ಅಂತ ಪೊಲೀಸರನ್ನ ಕೇಳಿದಾಗ ಈ ಕಡೆ ಪೊಲೀಸರು ಏನು ರೀ ನಮಗೇನು ತಲೆ ಕೆಟ್ಟಿದ್ಯಾ, ನಿಮ್ಗೆ ಯಾರಿಗೂ ಬೇಕೇ ಆಗಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಮಗ ಬಂದೇ ಬರ್ತಾನೆ, ನಮ್ಮ ಮನೆಯವ್ರು ಯಾರೂ ನನ್ನ ಮರ್ತಿರುವುದಿಲ್ಲ ಅಂದಾಗ ಎಲ್ಲರೂ ಕೂಡ ನಿನ್ನ ಮರ್ತಿರೋದ ಮರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ವಿನಾಕಾರಣ ನಮಗೆ ಕಾಟ ಕೊಡಬೇಡ, ಇನ್ನೂ ಕೂಡ ನಿಮಗೆ ಪೊಲೀಸ್ ರುಚಿ ತೋರಿಸಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಸೆಲ್ ಒಳಗಡೆ ತುಂಬ ಶಾಕ್ ಆಗ್ತಿದ್ದಾರೆ ಕಾವೇರಿ. Because ಯಾಕೆ ಏನು ಅಂತ ಅಂದ್ಕೊಂಡ್ರೆ ಕಟ್ ಮಾಡಿ ನೋಡಿದ್ರೆ ಅಲ್ಲಿ ಅವ್ರ ಅತ್ತೆ ಇರ್ತಕ್ಕಂಥ ಚಾನ್ಸಸ್ ಇದೆ. ಅತ್ತೆ ಬಂದು ಮಗದೊಮ್ಮೆ ಎಚ್ಚರಿಕೆ ಕೊಟ್ಟಿರ್ಬೋದು, ಕಾವೇರಿನ ಇನ್ನಿಲ್ಲವಾಗಿ ಕಾಡಿರ್ಬೋದು ಅಂತ ಅನಿಸುತ್ತೆ.
ಆ ಕಡೆ ವೈ ಇಲ್ಲಿ ಸುಪ್ರೀತಾ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಗಿರೀಶ ಹುಡ್ಕೊಂಡು ಹೊರಟಿದ್ದಾರೆ. ಗಿರೀಶ್ ಅವರ ಒಂದು ಮನೆಗೆ ಹೋಗ್ತಾರೆ. ಅಡ್ರೆಸ್ಸಲ್ಲಿ ಇರೋದೆಲ್ಲ ಇನ್ಯಾವುದೋ ನಗರಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ದೊಡ್ಡ ನಗರದಲ್ಲಿ ಬೀದಿ ಬೀದಿ ಅಂಗಡಿ ಅಂಗಡಿನ ಕೇಳ್ತಿದ್ದಾರೆ, ಗಿರಿಜವ್ರು ಗೊತ್ತಾ, ಗಿರಿಜವ್ರು ಗೊತ್ತಾ ಅಂತ. ಯಾರೊಬ್ಬರು ಕೂಡ ಸರಿಯಾಗಿ ಅಡ್ರೆಸ್ ಹೇಳ್ತಿಲ್ಲ, ಯಾರೊಬ್ಬರು ಗೊತ್ತಿದೆ ಅಂತ ತಿಳಿಸ್ತಿಲ್ಲ. ಅದರ ನಡುವೆ ಒಂದು ಮಗುಗೆ ಆಕ್ಸಿಡೆಂಟ್ ಆಗಿರುತ್ತೆ. ಮಗು ಹತ್ರ ಹೋಗ್ತಾರೆ. ಆ ಮಗುಗೆ ಫಸ್ಟ್ ಏಡ್ ಮಾಡಿದೆ ತಮ್ಮದೇ ಕಾರಲ್ಲಿ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅದೇ ಹಾಸ್ಪಿಟಲಲ್ಲಿ ಅವರಮ್ಮ ಕೂಡ ಕೆಲಸ ಮಾಡ್ತಿರ್ತಾರೆ. ಯಾರು ಏನು ಅಂತ ಗೊತ್ತಿರೋದಿಲ್ಲ. ತದನಂತರ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾರೆ. ನರ್ಸ್ ಬಂದು ಮೇಘ ಅಂತಿದ್ದಾಗೆ ಅದೇ ಒಂದು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿರೋರ ಮಗಳು ಅಂತ ಗೊತ್ತಾಗುತ್ತೆ. ಇನ್ನೇನು ಅವರಮ್ಮ ಎಲ್ಲೇ ಇದ್ದಾರಲ್ಲ ಅಂತ ಸುಪ್ರೀತವರು ಮತ್ತು ಲಕ್ಷ್ಮಿ ಅಲ್ಲಿಂದ ಹೊರಡ್ತಿದ್ದಾಗೆ ನರ್ಸ್ ಹೋಗಿದ್ದೆ, ನಿನ್ನ ಮಗಳಿಗೆ ಈ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತಾರೆ. ಅಮ್ಮ ಬಂದು ಮಗಳನ್ನ ನೋಡ್ತಾರೆ. ಅವರು ಕರ್ಕೊಂಡು ಬಂದವ್ರಿಗೆ thanks ಹೇಳಬೇಕು ಅಂತ ಅನ್ಕೋತಾರೆ. ಹಾಗಾಗಿ ಯಾರು ಎಂತು ಅಂತ ನರ್ಸ್ ತೋರಿಸಿದಾಗ ಅವ್ರ ಹಿಂದೆ ಓಡಿ ಹೋಗ್ತಿದ್ದಾರೆ ಗಿರಿಜಾ. ಅದು ಬೇರೆ ಯಾರೂ ಅಲ್ಲ, ಲಕ್ಷ್ಮೀ ಸುಪ್ರೀತಾ ಹುಡ್ಕೊಂಡು ಬಂದಿರೋ ಗಿರಿಜಾನೇ ಆ ಮಗುವಿನ ತಾಯಿ ಆಗಿದ್ದಾರೆ. ನೋಡ್ತಿದ್ದಾಗ ಈ ಕಡೆ ಲಕ್ಷ್ಮೀ ಸುಪ್ರೀತಾನ ನೋಡಿ ಗಿರಿಜಾ ಶಾಕ್ ಆಗ್ತಾರೆ. ನಂತರ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅವ್ರ ಮಗಳೇ ಅಂತ. ತದನಂತರ ತನಗೆ ಫೇವರ್ ಮಾಡಿರೋರಿಗೆ ಒಳ್ಳೇದು ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಲಕ್ಷ್ಮಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಸರಿ ನಾನು ಸಾಕ್ಷಿ ಹೇಳ್ತೀನಿ ಅಂತಾರೆ. ಅದರ ನಡುವೆ ಮನೆಯಲ್ಲಿ ಮತ್ತೆ ಕೋರ್ಟ್ಗೆ ಹೋಗಬೇಕಾಗಿದೆ. ಇಲ್ಲಿ ವಿಧಿ ಚಾಲೆಂಜ್ ಮಾಡ್ತಿದ್ದಾಳೆ. ಅಮ್ಮ ಸಾಬೀತಾದರೆ ಜೈಲಿಗೆ ಹೋಗ್ತಾರೆ. ಅಮ್ಮ ಸಾಬೀತಾಗಿ ಒಳ್ಳೆಯವರು ಅಂತ ಸಾಬೀತಾಗಿ ಮನೆಗೆ ವಾಪಸ್ ಬಂದರೆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಈ ಮನೆಗೆ ಬರಬಾರ್ದು ಅಂದಾಗ ಲಕ್ಷ್ಮಿ ಈ ಚಾಲೆಂಜ್ನ ಸ್ವೀ ಅಂತ ಹೇಳ್ತಾರೆ. ಈ ಕಡೆ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಎಲ್ಲರೂ ಕೂಡ ಕೋರ್ಟಿಗೆ ಬಂದಿದ್ದಾರೆ. ಮಗದೊಮ್ಮೆ ಕಾವೇರಿ ವಿರುದ್ಧ ಸಾಕ್ಷಿ ವಾದ ಪ್ರತಿವಾದಗಳು ಎಲ್ಲವೂ ಕೂಡ ನಡೆಯುತ್ತೆ. ಇದರ ನಡುವೆ ವೈಷ್ಣವ್ಗೆ ಆಕ್ಸಿಡೆಂಟ್ ಆಗಿದೆ. ವೈಷ್ಣವ್ಗೆ ಸತ್ಯ ಗೊತ್ತಾಗಿದೆ. ಈ ಕಡೆ ಕಾವೇರಿ ವಿರುದ್ಧ ಸಾಕ್ಷಿ ಹೇಳೋಕೆ ವೈಷ್ಣವಿ ಕಟ್ಟೆ ಕಟ್ಟೆ ಹತ್ತಿ ಬಂದಿದ್ದಾನೆ. ಇವಳು ಕೊಲೆಗಾರ್ತಿ, ಇವಳು ಕೊಲೆ ಮಾಡ್ತಾಳೆ, ಕೀರ್ತಿ ಮತ್ತು ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಇವಳೇ ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಕಾವೇರಿಯ ದುಷ್ಟ ಈ ಕಡೆ ಮಗನ ಮುಂದೆ ಬಿಟ್ಟ ಬಯಲಾಗದ ಈ ಕಡೆ ವೈಷ್ಣವಿ ಅಮ್ಮನ ವಿರುದ್ಧ ತಿರುಗಿ ಬಿದ್ದಿದ್ದಾನೆ. ಅಮ್ಮನ ಕುಚೇಷ್ಟೆ ಕುತಂತ್ರಗಳು ವೈಷ್ಣವ ಮುಂದೆ ಬಡ್ಡ ಬಯಲಾಗೋದ್ರ ಮುಖಾಂತರ ಮಗನೇ ಅಮ್ಮನಿಗೆ ಶಿಕ್ಷೆ ಕೊಡಿಸೋದಕ್ಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಮಗ ಏನೋ ಅಮ್ಮನ ವಿರುದ್ಧ ಸಾಕ್ಷಿ ಹೇಳಿದ್ರು, ಬಟ್ ವೈಷ್ಣವ್ ಯಾವ ರೀತಿ ಸಾಕ್ಷಿ ಆಗ್ತಾರೆ? ಸಾಕ್ಷಿ ಹೇಳಬೇಕಾಗಿರೋದು ಗಿರಿಜಾ. ಗಿರಿಜಾ ಬಂದು ಕಾವೇರಿ ವಿರುದ್ಧ ಸಾಕ್ಷಿ ಹೇಳೋದು ತುಂಬಾ ಅಸಾಧ್ಯ. ಹಂಡ್ರೆಡ್ ಪರ್ಸೆಂಟ್ ಗಿರಿಜಾ ಕಾವೇರಿ ವಿರುದ್ಧ ಸಾಕ್ಷಿ ಹೇಳುವುದಿಲ್ಲ ಅಂತ ಅನ್ನಿಸ್ತದೆ. ಕಾವೇರಿ ಕಡೆ ಶೃಂಗಾರಿ ಗಿರಿಜಾನ ಮಗು ಇಟ್ಕೊಂಡು ಎದುರಿಸೋದ್ರ ಮುಖಾಂತರ ಇಲ್ಲಿ ಕಾವೇರಿ ಪರವಾಗಿ ಸಾಕ್ಷಿ ಹೇಳಿಸೋ ಚಾನ್ಸ್ ಇದೆ. ಹಾಗಿದ್ರೆ ಕಾವೇರಿ ಮನೆ ಬಂದು ಲಕ್ಷ್ಮಿ ಮನೆಯಿಂದ ಹೊರಗೆ ಹೋಗ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.